ಶ್ರೀ ಗುರುಗಾಥ ಅಧ್ಯಾಯ ನಲವತ್ತೆರಡು. ಜಿಜ್ಞಾಸೆ ಹುಟ್ಟಿತು, ಮನೆ ಮಾರಾಟ ತಪ್ಪಿತು. ಒಮ್ಮೆ ಶ್ರೀ ಗುರು ನಿವಾಸಕ್ಕೆ ಬಂದ ಓರ್ವ ಭಕ್ತರಿಗೆ ಅಲ್ಲಿಯೇ ಇದ್ದ ಸಿದ್ಧಪುರುಷರೋರ್ವರು ಗುರುವಿನಲ್ಲಿ ಭಗವಂತನ ದರ್ಶನ ಮಾಡಿಸಿದ ಮಹದಾಶ್ಚರ್ಯಕರ ಘಟನೆಯನ್ನು ಹೇಳುವೆನು ಕೇಳು. ದೇವರು ಈ ಕಲಿಯುಗದಲ್ಲಿ ಸಾಧಾರಣ ಪ್ರಾಪಂಚಿಕರಿಗೆ ಸಾಧಾರಣ ಮಾನವ ರೂಪದಲ್ಲಿ ಕಾಣಿಸುತ್ತಾನೆಯೇ ಹೊರತು ಶಂಖ ಚಕ್ರ ಗದಾಧಾರಿಯಾಗಲ್ಲ. ಹಾಗೆ ಸಾಮಾನ್ಯ ಮಾನವ ರೂಪದಲ್ಲಿ ಅಥವಾ ತೀರಾ ಪರಿಚಿತರೊಬ್ಬರ ರೂಪದಲ್ಲಿ ದೇವರು ಎದುರಿಗೆ ಬಂದು ನಿಂತಾಗಲೂ ಗುರುತಿಸದೆ ನಿರ್ಲಕ್ಷ್ಯದಿಂದ ಮಾತನಾಡಿ ನಂತರದಲ್ಲಿ ಪಶ್ಚಾತ್ತಾಪ ಪಟ್ಟವರ ಸಂಖ್ಯೆ ಹೆಚ್ಚಾಗಿಯೇ ಇದೆ. ಹಾಗೆಯೇ ನಮ್ಮ ಗುರುಗಳನ್ನು ಪ್ರತ್ಯಕ್ಷ ಪರಮಾತ್ಮ ಎಂದು ಗುರುತಿಸಿದವರ ಸಂಖ್ಯೆಯೂ ಕಡಿಮೆಯೇ. ಯಾರು ಗುರುಗೀತಾ ಮತ್ತು ಗುರುಚರಿತ್ರೆಯನ್ನು ಪಾರಾಯಣ ಮಾಡುವರೋ ಅವರು ಗುರುವಿನ ಮಹತ್ತರವಾದ ಮಹಿಮೆಯನ್ನು, ದಿವ್ಯಶಕ್ತಿಯನ್ನು ಬೇಗ ಗುರುತಿಸಬಲ್ಲರು. ಸಹಸ್ರಬಾಹುಗಳ ಮಹಾನ್ ಗುರುಭಕ್ತ ಶ್ರೀ ಕಾರ್ತವೀರ್ಯಾರ್ಜುನನು ಶ್ರೀ ದತ್ತಾತ್ರೇಯರ ಆಶ್ರಮಕ್ಕೆ ಬಂದು ಅವರ ಕೃಪೆಗೆ ಹಂಬಲಿಸಿ ಧ್ಯಾನದಲ್ಲಿರುವ ಶ್ರೀ ದತ್ತಾತ್ರೇಯ ಮಹಾಪ್ರಭುಗಳ ಎದುರಿನಲ್ಲಿ ಅದೆಷ್ಟು ಸಮಯ ಕಾದು ನಿಂತನೋ ಅವನಿಗೇ ತಿಳಿಯದು. ಅವನ ದೃಢ ಭಕ್ತಿಗೆ ತಕ್ಕಂತೆ ಗುರುದರ್ಶನವಾಗುತ್ತದೆ, ಗುರುಕೃಪೆಯೂ ಆಗುತ್ತದೆ. ಗುರುದರ್ಶನ, ಗುರುಕೃಪೆ ಈ ಎರಡಕ್ಕೂ ತಾಳ್ಮೆ, ಶ್ರದ್ಧೆ ಬೇಕು. ಶ್ರೀ ಗುರುನಾಥರ ಪಾದಸ್ಪರ್ಶ ಮಾಡಿದವರು, ನೋಡಿದವರು, ಅವರ ವಾಕ್ಯವನ್ನು ಚಾಚೂ ತಪ್ಪದೆ ಪಾಲಿಸಿದವರು, ಅನುಗಾಲವೂ ಅವರ ಸ್ಮರಣೆಯಲ್ಲಿರುವವರು ಎಲ್ಲರೂ ಧನ್ಯರೇ ಸರಿ. ಒಮ್ಮೆ ಶ್ರೀ Gurunatharu ಹೋಬಳಿ ಕೇಂದ್ರದ ಗುರುಭಕ್ತರ ಮನೆಗೆ ಭೇಟಿ ನೀಡಿದರು. ಮನೆಯವರಿಗೆಲ್ಲ ಬಹಳ ಆನಂದವಾಯಿತು. ಮನೆಯಲ್ಲಿದ್ದ ಎಂಟು ಹತ್ತು ಮಂದಿ ಭಕ್ತಿಪೂರ್ವಕವಾಗಿ ಗುರುಗಳ ಪಾದಗಳಿಗೆ ಹಣೆಯಿಟ್ಟು ನಮಸ್ಕರಿಸಿದರು. ಆದರೆ ಒಬ್ಬ ಯುವಕ ಮಾತ್ರ ನಮಸ್ಕರಿಸಲಿಲ್ಲ, ದೂರವೇ ಇದ್ದ. ಕಾರಣ ತಿಳಿಯದು. ಗುರುಗಳೊಡನೆ ಮಾತನಾಡುತ್ತಾ ಮನೆಯವರೆಲ್ಲರೂ ಮಹಾಭಾಗ್ಯನಿಧಿ ಸಿಕ್ಕಂತೆ ಸಂತೋಷದ ಸಾಗರದಲ್ಲಿ ತೇಲುತ್ತಿದ್ದರು. ಆ ಯುವಕ ಹೊರಗೆ ಬಂದು ನಿಂತಿದ್ದ. ಆತನ ಮನಸ್ಸಿನಲ್ಲಿ ವಿಚಾರ ಲಹರಿಗಳೆದ್ದವು. ಮನೆಯಲ್ಲಿದ್ದವರೆಲ್ಲ ನಮಸ್ಕರಿಸಿದರು, ನಾನೂ ನಮಸ್ಕರಿಸದೆ ತಪ್ಪು ಮಾಡಿದೆ, ನಮಸ್ಕಾರ ಮಾಡಬೇಕಿತ್ತು ಎಂದುಕೊಂಡ. ಆ ವೇಳೆಗೆ ಶ್ರೀ Gurunatharu ಆ ಮನೆಯಿಂದ ಹೊರಟು ಬಿಟ್ಟರು. ಅವರನ್ನು ಬೀಳ್ಕೊಡಲು ಮನೆಯವರೆಲ್ಲರೂ ಆಚೆಗೆ ಬಂದರು. ಆಗ ಶ್ರೀ ಗುರುಗಳು ಅಪರಾಧ ಪ್ರಜ್ಞೆಯಿಂದ ತಲೆ ತಗ್ಗಿಸಿ ನಿಂತಿದ್ದ ಆ ಯುವಕನ ಬಳಿಗೆ ಹೋಗಿ, ನೋಡಪ್ಪ, ಎಲ್ಲರೂ ಕಾಲು ಮುಟ್ಟಿ ನಮಸ್ಕಾರ ಮಾಡಬೇಕು ಎಂದೇನಿಲ್ಲ, ಭಾವನೆಯಿಂದ ಮನಸ್ಸಿನಲ್ಲಿಯೇ ನಮಸ್ಕರಿಸಿದರೂ ಅದು ನನಗೆ ತಲುಪುತ್ತದೆ ಎಂದಾಗ ಆ ಯುವಕನು ವಿಸ್ಮಿತನಾದ. ಕೂಡಲೇ ನಮಸ್ಕರಿಸಿದ. ಶ್ರೀ Gurunatharu ಬಳಿ ಬಂದವರ ಹಾಗೂ ದೂರದಲ್ಲಿದ್ದವರ ಭಾವನೆಗಳನ್ನು ಗುರುತಿಸಿ ಅದಕ್ಕೆ ತಕ್ಕ ಉತ್ತರ ನೀಡಬಲ್ಲ ಮಹಾಪುರುಷರಾಗಿದ್ದರು.
ಒಬ್ಬಾತನಿಗೆ ವ್ಯಾಪಾರದಲ್ಲಿ ಏಳಿಗೆ ಆಗದೆ ಆರ್ಥಿಕ ಸಂಕಷ್ಟ ಎದುರಾಗಿತ್ತು. ಅದೇ ಸಂದರ್ಭದಲ್ಲಿ ಓರ್ವರು ಈತನು ವಾಸವಿದ್ದ ಮನೆಯನ್ನು ಒಳ್ಳೆಯ ಬೆಲೆಗೆ ಖರೀದಿಸುವ ಆಸಕ್ತಿ ತೋರಿಸಿದರು. ಮನೆ ಮಾರಬೇಕೇ ಬೇಡವೇ ಎಂಬುದೇ ಈತನಿಗೆ ಜಿಜ್ಞಾಸೆಯಾಯಿತು. ಈತನ ವಿಷಯದಲ್ಲಿ ಶ್ರೀ ಗುರುಗಳು ನಿಗೂಢ ರೀತಿಯಲ್ಲಿ ಕೃಪೆ ತೋರಿ ಉದ್ಧರಿಸಿದರು. ಆ ಪ್ರಸಂಗವನ್ನು ಕೇಳು. ಸುಖಭೋಗಗಳಲ್ಲಿ ಮುಳುಗಿರುವವರಿಗಿಂತ ಕಷ್ಟ ಕಾರ್ಪಣ್ಯಗಳಲ್ಲಿ ಸಿಲುಕಿರುವವರ ಮೇಲೆ ಗುರುಗಳಿಗೆ ಬಹಳ ಪ್ರೀತಿ. ಪ್ರಸಿದ್ಧ ಯಾತ್ರಾ ಸ್ಥಳ ಹಾಗೂ ಪ್ರೇಕ್ಷಣೀಯ ಸ್ಥಳದಲ್ಲಿ ವಾಸವಾಗಿದ್ದ ಓರ್ವ ಸಾತ್ವಿಕ ಭಕ್ತರು ಚಿಕ್ಕ ಅಂಗಡಿಯೊಂದನ್ನು ಇಟ್ಟುಕೊಂಡು ವ್ಯಾಪಾರ ಮಾಡುತ್ತಿದ್ದನು. ಆರ್ಥಿಕ ಸ್ಥಿತಿಯಲ್ಲಿ ಆಗಾಗ ಏರುಪೇರುಗಳು ಆಗುತ್ತಿತ್ತು. ಇವರು ಒಮ್ಮೆ ಗುರುನಿವಾಸಕ್ಕೆ ಹೋಗಿ ಅವಧೂತ ಶ್ರೀ ಗುರುನಾಥರ ದರ್ಶನ ಮಾಡಿ ಅವರೆದುರಿನಲ್ಲಿ ಕುಳಿತರು. ಆಗ ಗುರುಗಳು, ವ್ಯಾಪಾರಿಗಳನ್ನೆಲ್ಲ ನಾನು ಹತ್ತಿರ ಸೇರಿಸುವುದಿಲ್ಲ ಎಂದರು. ಇದು ಅವಧೂತರ ಭಾಷೆ. ಸಾಕಷ್ಟು ಆಲೋಚಿಸಿ ಇದನ್ನು ಅರ್ಥೈಸಿಕೊಳ್ಳಲು ಪ್ರಯತ್ನಿಸಬೇಕು. ಈ ಗೃಹಸ್ಥರು ಸುಮ್ಮನೆ ಕುಳಿತಿದ್ದರು. ತಮ್ಮ ಸಮಸ್ಯೆಯನ್ನು ಹೇಳಿರಲಿಲ್ಲ. ಆಗ ಗುರುವರ್ಯರು ವ್ಯಾಪಾರ ಆಗುತ್ತದೆ ಎಂದರು ಹಾಗೂ ಒಂದು ಪರಿಹಾರವನ್ನು ಹೇಳಿದರು. ಇವರು ಊರಿಗೆ ವಾಪಸ್ಸು ಬಂದರು. ಕೆಲವೇ ದಿನಗಳಲ್ಲಿ ಈ ಗೃಹಸ್ಥರನ್ನು ಹುಡುಕಿಕೊಂಡು ಓರ್ವ ವ್ಯಕ್ತಿ ಬಂದನು. ಆತನು ಇವರು ವಾಸವಿದ್ದ ಮನೆಯನ್ನು ಒಳ್ಳೆಯ ಬೆಲೆಗೆ ಖರೀದಿಸುವ ಆಸಕ್ತಿಯನ್ನು ತೋರಿಸಿ ಕೆಲವೇ ದಿನಗಳಲ್ಲಿ ಹಣದೊಂದಿಗೆ ಬರುವುದಾಗಿ ಹೇಳಿ ವಾಪಸ್ಸು ಹೋದನು. ಇವರ ಮನಸ್ಸಿನಲ್ಲಿ ಮನೆಯನ್ನು ಮಾರಬೇಕೇ ಬೇಡವೇ ಎಂಬ ವಿಚಾರದಲ್ಲಿ ದ್ವಂದ್ವ ಉಂಟಾಯಿತು. ವ್ಯಾಪಾರ ಆಗುತ್ತದೆ ಎಂದು ಗುರುಗಳು ಹೇಳಿದ್ದರು. ಆಗ ಅಂಗಡಿ ವ್ಯಾಪಾರ ಚೆನ್ನಾಗಿ ಆಗುತ್ತೆ ಎಂದುಕೊಂಡೆ. ಅದರಂತೆ ಚೆನ್ನಾಗಿ ವ್ಯಾಪಾರವಾಯಿತು. ಮನೆ ವ್ಯಾಪಾರ ಆಗುತ್ತೆ ಅಂದುಕೊಂಡಿರಲಿಲ್ಲ. ನಾನು ಇದನ್ನು ಗುರುಗಳಲ್ಲಿ ಕೇಳಿದ್ದೆನಾ ಎಂದು ತಮಗೆ ತಾವೇ ಪ್ರಶ್ನಿಸಿಕೊಂಡರು. ಮರುದಿನ ಒಂದು ಫೋನ್ ಬಂತು. ಮನೆ ಖರೀದಿಸಲು ಆಸಕ್ತಿ ತೋರಿಸಿದ್ದ ವ್ಯಕ್ತಿ ನನಗೆ ಹಣದ ವ್ಯವಸ್ಥೆಯಾಗಲಿಲ್ಲ, ನಾನು ಮನೆ ಖರೀದಿಸಲು ಸಾಧ್ಯವಿಲ್ಲ ಎಂದು ನೇರವಾಗಿ ತಿಳಿಸಿಬಿಟ್ಟ. ಅದರಿಂದಾಗಿ ಇವರು ಹೊಸ ವ್ಯವಹಾರ ಮಾಡಲು ಸಾಧ್ಯವಾಗಲಿಲ್ಲ. ಇದ್ದ ಊರನ್ನು ಬಿಡಲೂ ಆಗಲಿಲ್ಲ. ಆದರೂ ಇವರು ಸಮಾಧಾನದಿಂದ ನನ್ನ ಮೇಲೆ ಗುರುಕೃಪಾ ದೃಷ್ಟಿಯಾದ ಕಾರಣ ಅನೇಕ ಯಾತ್ರಾ ಸ್ಥಳಗಳಿಗೆ ಅನಿರೀಕ್ಷಿತವಾಗಿ ಹೋಗಲು ಅವಕಾಶ ದೊರೆಯಿತು, ನೆಮ್ಮದಿಯುಂಟಾಯಿತು. ಈಗ ಅಂಗಡಿ ಮುಚ್ಚಿದ್ದೇನೆ, ಆದರೂ ನನ್ನ ಕುಟುಂಬ ಜೀವನಕ್ಕೆ ಯಾವುದೇ ತೊಂದರೆ ಆಗ್ತಿಲ್ಲ. ಒಂದಿಷ್ಟು ಉದ್ಯೋಗಾವಕಾಶಗಳಿವೆ ಎನ್ನುತ್ತಾರೆ. ಯಾರು ಗುರುಸ್ಮರಣೆಯನ್ನು ಬಿಡದೆ ಮಾಡುವರೋ ಅವರಿಗೆ ನೆಮ್ಮದಿ ಇದ್ದೇ ಇರುತ್ತದೆ. ಅದ್ವೈತ ಜ್ಞಾನಾಮೃತದ ಸವಿಯನ್ನು ಅನೇಕಾನೇಕರಿಗೆ ಉಣಬಡಿಸಿದ ಶ್ರೀ ದತ್ತಾತ್ರೇಯರು ಭಕ್ತೋದ್ಧಾರಕ್ಕಾಗಿ ದತ್ತಾವತಾರಿಗಳಾಗಿ ಬಂದಿರುವಾಗ ಅವರ ಬಳಿ ಬಂದ ಗುರುನಿಷ್ಠ ಭಕ್ತರಲ್ಲಿ ಜಿಜ್ಞಾಸೆಗಳು ಉಳಿಯುವುದಂತೆ. ಅವೇನಿದ್ದರೂ ಬಿರುಗಾಳಿಗೆ ಸಿಕ್ಕ ಮೋಡಗಳೇ ಸರಿ. ನಾಗಣ್ಣ, ನಾವೀಗ ಹೊನ್ನಾಳಿಯ ಕಡೆಗೆ ಹೋಗುತ್ತಿದ್ದೇವೆ. ಹೊನ್ನಾಳಿಯಿಂದ ಪೂರ್ವಕ್ಕೆ ಒಂಬತ್ತು ಕಿಲೋಮೀಟರ್ ದೂರದಲ್ಲಿರುವುದೇ ಕಮ್ಮಾರಘಟ್ಟ. ಇದಕ್ಕೆ ಪರಶುರಾಮ ಕ್ಷೇತ್ರವೆಂದೂ ಹೇಳಲಾಗುತ್ತದೆ. ಪರಶುರಾಮನು ನಮ್ಮ ದತ್ತಾತ್ರೇಯರ ಶಿಷ್ಯನಪ್ಪ. ಈ ಕಮ್ಮಾರಘಟ್ಟವು ಮಹಾಮಹಿಮ ಕವಯಿತ್ರಿಯೂ ಶ್ರೇಷ್ಠ ಸಂತಳೂ ಆದ ಹೆಳವನಕಟ್ಟೆ ಗಿರಿಯಮ್ಮನವರು ಮಹಾಸಮಾಧಿಸ್ಥರಾದ ಸ್ಥಳ.
ಈ ಸ್ಥಳದಲ್ಲಿ ಪ್ರತಿ ವರ್ಷವೂ ಕಾರ್ತೀಕ ಮಾಸದಲ್ಲಿ ಗಿರಿಯಮ್ಮನವರ ಸ್ಮರಣಾರ್ಥವಾಗಿ ಕಾರ್ತಿಕೋತ್ಸವ ಆಚರಿಸುವ ಪದ್ಧತಿ ಇದೆ. ಇದು ನದಿ ತೀರದ ಸ್ಥಳವಾಗಿದ್ದು ಇಲ್ಲಿ ತುಂಗಭದ್ರಾ ನದಿ ಇದೆ. ಪ್ರತಿಯೊಬ್ಬ ಗುರುಭಕ್ತರು ನೋಡಲೇಬೇಕಾದ ಸ್ಥಳವಿದು. ನಾವು ಕಮ್ಮಾರಘಟ್ಟದಲ್ಲಿ ಒಂದು ಗಂಟೆ ಕಾಲ ಇದ್ದು ನದಿ ಸ್ನಾನ ನಂತರ ಅಲ್ಲೇ ಪ್ರಸಾದ ಭೋಜನ ತಯಾರಿಸಿಕೊಳ್ಳೋಣ. ಭೋಜನದ ನಂತರ ಕೂಡಲಿ ಮಠಕ್ಕೆ ಬಂದು ವಾಸ್ತವ್ಯ ಮಾಡೋಣ. ಕೂಡಲಿ ಶ್ರೀಮಠದ ಬಗ್ಗೆ ನಮ್ಮ ಶ್ರೀ ಗುರುನಾಥರಿಗೆ ಅಪಾರವಾದ ಅಭಿಮಾನವಿತ್ತು. ಅನೇಕರನ್ನು ಇಲ್ಲಿಗೆ ಹೋಗಿ ಬನ್ನಿ ಎಂದು ಅವರು ಕಳುಹಿಸುತ್ತಿದ್ದರು. ಇಲ್ಲಿನ ಮಠಾಧಿಪತಿಗಳಿಗೂ ಶ್ರೀ ಗುರುನಾಥರ ಬಗೆಗೆ ವಾತ್ಸಲ್ಯವಿದೆ. ಆದ್ದರಿಂದ ಇಲ್ಲಿಯೇ ಈ ರಾತ್ರಿ ನಮ್ಮ ವಾಸ್ತವ್ಯ ಎಂದರು. ನಾಗಣ್ಣನು ತಾವು ಹೇಳಿದಂತೆಯೇ ಆಗಲಿ ಗುರುವೇ ಎಂದನು. ಬಂಡಿ ಪ್ರಯಾಣವು ಕಮ್ಮಾರಘಟ್ಟದತ್ರ ಮುಂದುವರಿಯಿತು ಎಂಬಲ್ಲಿಗೆ ನಲವತ್ತೆರಡನೇ ಅಧ್ಯಾಯವು ಪೂರ್ಣವಾಯಿತು. ಜೈ ಶ್ರೀ ಗುರುದೇವದತ್ತ. ಸ್ವಾತ್ಮ ರಾಮಂ ನಿಜಾನಂದಂ ಶೋಕಮೋಹ ವಿವರ್ಜಿತಂ ಸ್ಮರಾಮಿ ಮನಸಾ ನಿತ್ಯಂ ಶ್ರೀ ವೆಂಕಟಾಚಲದೇಶಿಕಂ.